ನಮಸ್ಕಾರ. ಇಂದು ನಾನು ಪರಿಚಯಿಸುತ್ತಿರುವ ಕಾದಂಬರಿ ಸಮೀಕ್ಷೆ. ಈ ಸಮೀಕ್ಷೆ ಕಾದಂಬರಿ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ ಮುದ್ರಿತವಾದಂತಹ ಕಾದಂಬರಿ. ಈಗಾಗಲೇ ಐದು ಮುದ್ರಣಗಳನ್ನು ಕಂಡಿದೆ. ಈ ಕಾದಂಬರಿ ಸಮೀಕ್ಷೆಯ ಪದವು ಒಂದು ವಿಷಯದ ಮಾಹಿತಿಯನ್ನು ಸಂಗ್ರಹಿಸಲು ನಡೆಸುವ ಒಂದು ವಿಶ್ಲೇಷಣೆ ಅಥವಾ ವೀಕ್ಷಣೆ. ಇದು ಇಡೀ ಕಾದಂಬರಿಯಲ್ಲಿ ಶ್ರೀನಿವಾಸನ ಬದುಕಿನಲ್ಲಿ ನಡೆಯುವಂತಹ ಘಟನೆಗಳನ್ನು ಸ್ವತಃ ಶ್ರೀನಿವಾಸನೇ ವೀಕ್ಷಣೆಗೆ ಒಳಪಟ್ಟಿಕೊ ಒಳಪಡಿಸ್ಕೊಳ್ಳೋದು ಈ ಕಾದಂಬರಿಯ ವಿಶೇಷ. ಮತ್ತು ಇದು ಮುಖ್ಯವಾಗಿ ಮಾನವೀಯತೆಯ ನೆಲೆಗಟ್ಟಿನಲ್ಲೇ ನಡ್ಕೊಳ್ತಾ ಹೋಗುವಂತಹ ಒಂದು ವಿಶಿಷ್ಟವಾದ ಕಾದಂಬರಿ ಸಮೀಕ್ಷೆ. ಇದು ಸುಮಾರು ಅರವತ್ತೊಂಬತ್ತು ವರ್ಷಗಳ ಹಿಂದಿನ ಕಾಲಘಟ್ಟದಲ್ಲಿ ನಡೆಯುವಂತಹ ಒಂದು ಕತೆ. ಇದು ಸ್ವಾತಂತ್ರ್ಯ ಸ್ವಾತಂತ್ರ್ಯ ಹೋರಾಟಗಾರರ ಸಮಯ. ಆಗ ವಿದ್ಯಾರ್ಥಿಗಳೆಲ್ಲ ಒಂದು ಆದರ್ಶಕ್ಕೆ ಒಳಪಡ್ತಾರೆ. ಇಲ್ಲಿ ಶ್ರೀನಿವಾಸ ಮತ್ತು ಅವನ ಗೆಳೆಯರೆಲ್ಲ ಹಲವು ಆದರ್ಶಗಳನ್ನು ಹೊತ್ಕೊಂಡು ಬರುವಂತಹ, ಆಮೇಲೆ ಜೀವನದ ಹಲವಾರು ಕವಲುಗಳಾಗಿ ಒಡೆದು ಹೋಗಿ ನಂತರ ಅವರು ಜೀವನದಲ್ಲಿ ಏನೇನು ಸಂಕಷ್ಟಗಳನ್ನು ಅಥವಾ ಅವರ ಜೀವನ ಹೇಗಾಗುತ್ತದೆ ಅನ್ನಂತಹ ಒಂದು ವಿಶ್ಲೇಷಣೆಯೇ ಈ ಕಾದಂಬರಿಯ ವಸ್ತು. ಇಲ್ಲಿ ಶ್ರೀನಿವಾಸ ಸಹ ತ ತನ್ನದೇ ಆದ ಆದರ್ಶವನ್ನು ಹೊಂದಿರ್ತಾನೆ. ಗಾಂಧೀಜಿಯವರ ತತ್ವಗಳನ್ನು ಇವರೆಲ್ಲ ಅನುಸರಿಸ್ತಾ ಇರ್ತಾರೆ. ಬ್ರಹ್ಮಚರ್ಯ ಇವರ ಮುಖ್ಯವಾದ ಉದ್ದೇಶವಾಗಿರುತ್ತೆ. ಬ್ರಹ್ಮಚರ್ಯದಲ್ಲಿ ಇದ್ಕೊಂಡು ತನ್ನ ತಾವು ದೇಶಕ್ಕಾಗಿ ಹೋರಾಡಬೇಕು ಮತ್ತು ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರ ಆದರ್ಶಗಳನ್ನು ಸಹ ಇವರು ಬಹಳ ಚ ಚರ್ಚೆ ಮಾಡ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಈ ಶ್ರೀನಿವಾಸ ಅಚಾನಕ್ಕಾಗಿ ಮದುವೆ ಆಗಬೇಕಾದಂತಹ ಸಂದರ್ಭ ಬರುತ್ತೆ. ಅದು ಯಾಕಾಗಿ ಅಂದರೆ ತನ್ನ ಗೆಳೆಯ ರಾಮಚಂದ್ರನಿಗಾಗಿ ಆಗಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಆವಾಗ ಅವನು ಅನ್ಕೊತಾನೆ, ಸೇವೆ, ತ್ಯಾಗ, ಪ್ರೇಮಗಳೆಂಬ ಅಸ್ಪಷ್ಟ ಅಸ್ಪಷ್ಟ ಹೊಂಗನಸಿಗೆ ತೀರ ನೆಳೆಯುವಂಥ ಸ್ಪಷ್ಟವಾದ ಅರ್ಥ ಕೊಡುವ ಅವಕಾಶ ಸಿಕ್ಕಿತಲ್ಲ ಅಂತ ಅಂದ್ಕೊಳ್ತಾನೆ ಹೊರತು ಮದುವೆಯ ಬಗ್ಗೆ ಅವ್ರ ತಂಗಿ ಅವನಿಗೆ ತುಂಬ ಹುಷಾರಿರೋದಿಲ್ಲ ರಾಮಚಂದ್ರನಿಗೆ, ಇವನ ಗೆಳೆಯನಿಗೆ. ಅಂತಹ ಸಮಯದಲ್ಲಿ ಅವನು ನಾನಿನ್ನೇನು ಬದುಕೋದಿಲ್ಲ ಅಂತ ಅಂದ್ಕೊಂಡು ತನ್ನ ಗೆಳೆಯನಿಗೆ ಬರಮಾಡ್ಕೊಳ್ತಾನೆ. ಬರಮಾಡಿಕೊಂಡು ಶ್ರೀನಿವಾಸ ನನ್ನ ತಂಗಿನ ಶಾರದೆನ ಮದುವೆ ಆಗುವ ತಕ್ಷಣ ಇವನು ಎರಡನೇ ಯೋಚನೆ ಮಾಡದೆ ತಕ್ಷಣ ಹ್ಞೂ ಅಂತ ಹೇಳಿ ಹೀಗೆ ಆಕಸ್ಮಿಕವಾಗಿ ಮದುವೆ ಆಗ್ತಾನೆ. ಇವನು ಸಹ ಬಿ ಎ ಮಾಡಿ ತಾನು ಒಂದು ಉಪಾಧ್ಯಾಯ ವೃತ್ತಿಯಲ್ಲಿ ಇರ್ತಾನೆ. ಅದನ್ನು ಸಹ ಬಿಡುವಂತಹ ಪರಿಸ್ಥಿತಿ ಬಿಟ್ಟು ಬರ್ತಾನೆ ಶಾರದೆಯನ್ನು ಮದುವೆ ಆದಮೇಲೆ. ಇವಳು ಒಂದು ಶ್ರೀಮಂತ ಕುಟುಂಬದ ಹೆಣ್ಣು ಮತ್ತು ವಾಸ್ತವವಾದಿ. ಅವಳು ಅಲ್ಲಿ ಈ ಕಥೆಯಲ್ಲಿ ಮು ಮುಖ್ಯವಾಗಿ ಇವನು ರಾಮಚಂದ್ರ ಯಾಕೋಸ್ಕರ ತ ತನ್ನ ತಂಗಿಗೆ ಮದುವೆ ಮಾಡ್ತಾನೆ ಅಂದರೆ, ಅವಳು ಅಲ್ಲಿ ಯಾರನ್ನೋ ಸ್ವಲ್ಪ ಅವರ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂಥ ಒಬ್ಬ ಆನಂದ ಎಂಬ ಹುಡುಗನನ್ನು ಎಲ್ಲೋ ಪ್ರೇಮ ಪಾಶಕ್ಕೆ ಸಿಲುಕಿದಾಳೆ ಎನ್ನುವಂಥ ಒಂದು ಅನುಮಾನವೇ ಅವನಿಗೆ ದೊಡ್ಡ ನೋವಾಗುತ್ತೆ. ಅಂತಹದ್ರಲ್ಲಿ ಇವನು ತನ್ನ ತಂಗಿಗೆ ಮದುವೆಯನ್ನು ಮಾಡ್ತಾನೆ. ನಂತರ ಈ ಜೀವನದ ಬದಲಾವಣೆಗಳು ಪ್ರಾರಂಭ ಆಗುತ್ತೆ. ಇಲ್ಲಿ ಏನಾಗುತ್ತೆ ಅಂದರೆ, ಒಂದು ಸರಳವಾಗಿ ಪ್ರಾರಂಭ ಆಗುತ್ತೆ ಕತೆ. ಇವನು ಶ್ರೀನಿವಾಸನ ಮದುವೆ ಆಗುತ್ತೆ ದೊಡ್ಡ ಜಮೀನ್ದಾರರ ಮಗಳ ಜೊತೆ, ಮತ್ತು ಅವಳ ವ್ಯಕ್ತಿತ್ವವೇ ಬೇರೆ, ಇವನ ವ್ಯಕ್ತಿತ್ವವೇ ಬೇರೆ. ಆದರೂ ಸಹ ಅವನು ಎಷ್ಟು ಒಂದು ಮನಸ್ ಒಂದು ಮಾನವೀಯ ಮೌಲ್ಯವುಳ್ಳ ಶ್ರೀನಿವಾಸ ತನ್ನ ಹೆಂಡತಿಯನ್ನು ಸಹ ಸಂಭಾಳಿಸ್ಬೇಕು, ಅವಳಿಗೂ ನೋವಾಗಬಾರ್ದು, ಮತ್ತು ತನ್ನ ಆದರ್ಶಗಳನ್ನು, ಆದರ್ಶ ಅನ್ನುವ ಮಾತು ಬರೋದಿಲ್ಲ ಇಲ್ಲಿ, ತನ್ನ ಯೋಚನೆಗಳನ್ನು ಸಹ ಅವನು ನಡೆಸಬೇಕು ಅನ್ನುವಂತಹ ಸಂದಿಗ್ಧಕ್ಕೆ ಒಳಗಾಗ್ತಾನೆ. ಮತ್ತು ಪ್ರತಿಯೊಂದನ್ನು ಸಹ ನಿಭಾಯಿಸ್ತಾ ಹೋಗ್ತಾನೆ. ಕಡೆಗೆ ಇಡೀ ಕಾದಂಬರಿಯಲ್ಲಿ ಬರ್ತಾ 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 ತುಂಬ ಗೋಜಲುಗಳು, ಗಂಟಲುಗಳು, ಗಂಟುಗಳಾಗ್ತಾ ಹೋಗುತ್ತೆ. ನಂತರ ಅದನ್ನೆಲ್ಲವನ್ನ ಸಹ ಶ್ರೀನಿವಾಸ ಎಷ್ಟು ಸರಳವಾಗಿ, ಚಂದವಾಗಿ ಮತ್ತು ಆದರ್ಶ ಎನ್ನುವ ಹೆಸರಿನ ಅಡಿಯಲ್ಲಲ್ಲ, ತನ್ನ ಮಾನವೀಯತೆ ಮೌಲ್ಯ, ಮಾನವೀಯತೆ ಒಂದು ಹೃದಯದಿಂದ ಅದನ್ನು ಬಿಡಿಸ್ಕೊಳ್ತಾ ಹೋಗೋದು ಈ ಕಾದಂಬರಿ. ಇಲ್ಲಿ ಕಾರಂತರು ಏನು ಹೇಳಬೇಕು ಅಂತ ಇದ್ರೋ ಅದನ್ನು ಈ ಕಾದಂಬರಿ ಹೆಸರಿಗೆ, ಕಾದಂಬರಿಯ ಮೂಲಕ ಒಂಥರ ಜನಮನ ತಟ್ಟುವಂತಹ ರೀತಿಯಲ್ಲಿ ಹೇಳ್ತಾ ಹೋಗ್ತಾರೆ. ಬದುಕು ಮತ್ತು ಭಾವನೆ, ಮಾನವೀಯತೆ, ನಂಬಿಕೆಗಳು, ಜಾತಿ, ಧರ್ಮ ಎಲ್ಲದನ್ನು ಎಲ್ಲದರ ವಿಶ್ಲೇಷಣೆ ನಡೀತಾ ಹೋಗುತ್ತೆ ಇದರಲ್ಲಿ. ಬಟ್ಟು ಅಷ್ಟೇ ಮತ್ತು ಸರಳವಾದ ರೀತಿಯಲ್ಲಿ ಹೇಳ್ಕೊತಾ ಹೋಗ್ತಾರೆ. ಇಲ್ಲಿ ಇವರು ಒಬ್ಬ ಸ್ನೇಹಿತ ಇರ್ತಾನೆ, ಅವನು ಅವನ ಹೆಸರು ವಾಸು ಅಂಥೇಳಿ. ಅವನು ನರ್ಸಜ್ಜಿಯ ಮಗ. ಇವರಿಬ್ಬರು ಒಂದು ಹರಿದ ಬಟ್ಟೆಯಿಂದ ಹಿಡಿದು ಜೊತೆಯಲ್ಲಿದ್ದಂತಹ ಒಂದು ಬಾಲ್ಯದ ಗೆಳೆಯರು. ಅಷ್ಟು ಪ್ರೀತಿಯಿಂದ ಇದ್ದವನು. ಅವನು ಬಹಳಷ್ಟು ಆದರ್ಶಗಳನ್ನು ಹೇಳ್ತಾ ಇರ್ತಾನೆ. ಅವನ ಆದರ್ಶಗಳ ನೋಡಿ ಇವನಿಗೆ ಒಂಥರ ಅಭಿಮಾನ ಬರ್ತಾ ಇರುತ್ತೆ. ಶ್ರೀನಿವಾಸನ ಎಷ್ಟೊಂದು ಆದರ್ಶಗಳನ್ನು ಇಟ್ಕೊಂಡಿದ್ದಾನೆ, ಅವನು ಮದುವೆ ಆಗಲ್ಲ, ಬ್ರಹ್ಮಚಾರಿಯಾಗಿದ್ದು ಜೀವನವನ್ನು ಮತ್ತು ದೇಶಕ್ಕಾಗಿ ತನ್ನ ತ್ಯಾಗವನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದಾನೆ ಹೀಗೆ ಅಂತ ಅಂದ್ಕೊಳ್ತಾ ಇರ್ತಾನೆ. ಆದರೆ ಅವನು ಕಡೆಗೆ ಅವನು ಸಹ ಬಿ ಎ ಮಾಡಿ ಉಪಾಧ್ಯಾಯ ವೃತ್ತಿಯಲ್ಲಿ ಇದ್ಕೊಂಡು ಒಬ್ಬ ಬಾಬಾ ದ ಗುರೂಜಿಗಳ ಆಶ್ರಮದಲ್ಲಿದ್ದು ಅಲ್ಲೂ ಅವರು ಸಹ ಗಾಂಧಿ ತತ್ವಗಳನ್ನು ಹೇಳ್ತಾ ಇರ್ತಾರೆ. ಅಲ್ಲಿ ಒಬ್ಬ ತನ್ನ ವಿದ್ಯಾರ್ಥಿನಿಯಾದ ಕುಸುಮೆ ಅಂತ ಇರ್ತಾರೆ. ಕುಸುಮೆಯನ್ನು ಅವನು ತನ್ನ ಆದರ್ಶಗಳಿಗೆ ಇದು ಹೇಳ್ತಾ ಇರ್ತಾನೆ. ಬ್ರಹ್ಮಚಾರಿಯಾಗಿರಬೇಕು, ಹೇಗೆ ಜೀವನವನ್ನು ನಡೆಸಬೇಕು, ಯಾವುದಕ್ಕೂ ಹೆದರಬಾರದು, ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಬೇಕು, ಗಾಂಧೀಜಿಯವರ ತತ್ವಗಳನ್ನು ಪಾಲಿಸಬೇಕು ಅಂತ ಹೇಳ್ಕೊಳ್ತಾ ಇರುವಾಗ ಅವಳು ಸಹ ಅವನ ಶಿಷ್ಯಳಾಗಿ ಅವನು ಹೇಳ್ದಂಗೆ ಕೇಳ್ತಾ ಇರ್ತಾಳೆ. ಆದರೆ ಅವಳದು ಒಂದು ಒಂದು ನಾಯಕಸಾನಿ ಕುಟುಂಬ, ಅಂದರೆ ವೈಶ್ಯವೃತ್ತಿಯಲ್ಲಿ ತೊಡಗಿದಂತಹ ಒಂದು ಅವರ ತಾಯಿಯ ಅವ್ರ ಕುಟುಂಬ. ಅಂಥದ್ರಲ್ಲಿ ಅವ್ರ ಮನೆಯಲ್ಲಿ ಮದುವೆ ಮಾಡಲೇಬೇಕು ಅಂದಾಗ ಇವನೇನಾಗ್ತದೆ, ವಾಸು ವಿಧಿ ಇಲ್ಲದೆ ಅವಳನ್ನು ಮದುವೆ ಆಗ್ತಾನೆ. ಏಕೆಂದರೆ ನೀನು ಹೀಗೆ ಇರಬೇಡ, ನಾವು ಮದುವೆ ಆದರೂ ಸಹ ಆದರ್ಶದ ಜೀವನವನ್ನು ನಡೆಸಬಹುದು ಅಂತ ಹೇಳ್ತಾನೆ. ಆದರೆ ಹಾಗೆ ಅವನಿಗೊಂದು ಮಗು ಸಹ ಹುಟ್ಟುತ್ತೆ. ಆ ಮಗು ಹೆಸರು ಸುವಾಸಿನಿ ಅಂತ. ಹೀಗೆ ಆಮೇಲೆ ಅವನು ನಂತರ ವಾಸು ಎಲ್ಲೋ ಈ ಆದರ್ಶದ ಬೆನ್ನತ್ತಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಕಳೆದೋದಾಗ ಆ ತಾಯಿ ಕುಸುಮೆ ಮತ್ತು ಮಗು ಶ್ರೀನಿವಾಸನ ಪಾಲಿಗೆ ಸಿಗ್ತಾರೆ. ಅವನು ಎಷ್ಟು ಅವಳನ್ನು ಅಭಿಮಾನದಿಂದ ಕರ್ಕೊಂಡು ಬಂದು, ಇಲ್ಲಿ ಜಾತಿ ಕುಲದ ಪ್ರಶ್ನೆಗಳೇ ಬರೋದಿಲ್ಲ, ಅಷ್ಟು ಪ್ರೀತಿಯಿಂದ ಕರ್ಕೊಂಬಂದು ಆ ಮಗುವನ್ನು ತನ್ನಲ್ಲಿ ಇರಿಸ್ಕೊಂಡಾಗ ಶಾರದೆ ಸಹ ಅವನಿಗೆ ಬೆಂಬಲಿಸ್ತಾಳೆ. ಅವಳು ಸಹ ಒಂದು ಹೆಣ್ಣಾಗಿ ಇವಳ ನೋವಿಗೆ ಪ್ರತಿಸ್ಪಂದಿಸ್ತಾಳೆ. ಅವನು ಇವನನ್ನು ವಾಸವನ್ನು ಹುಡುಕೊಂಬರ್ತೀನಿ ನಾನು ಅಂತ ಹೇಳ್ತಾ ಇರ್ತಾನೆ. ಹೀಗೆ ಅವನ ಜೀವನದ ಗಾಥೆ ನಡೀತಾ ಹೋಗುತ್ತೆ. ಇಲ್ಲಿ ಪ್ರತಿಯೊಂದು ತಿರುವುಗಳು, ಪ್ರತಿಯೊಂದು ಆದರ್ಶಗಳು ಸಹ ಒಂದು ಜಾತಿ, ಧರ್ಮ, ಹಿನ್ನೆಲೆ ಎಲ್ಲವನ್ನ ಮೆಟ್ಟಿ ನಿಲ್ಲುತ್ತೆ. ಇಲ್ಲಿ ಇಲ್ಲಿ ಬರುವ ಸ್ತ್ರೀ ಪಾತ್ರಗಳು ನಾನು ಅಷ್ಟೇ ಚೆನ್ನಾಗಿದೆ ಅಂತ ಹೇಳ್ತೀನಿ. ಶಾರದೆ ಇರ್ಬೋದು, ಕುಸುಮ ಇರಬಹುದು, ಮತ್ತು ಗಂಗಜ್ಜಿ ಇರಬಹುದು, ನರಸಿಂಹಜ್ಜಿ ಇರ್ಬೋದು, ಎಲ್ಲರೂ ಸಹ, ಆಮೇಲೆ ಕಾಳಿ ಸಹ, ಅವರೆಲ್ಲ ಎಷ್ಟು ಚೆನ್ನಾಗಿ ಅವರು ಪಾತ್ರಗಳನ್ನು ಸೃಷ್ಟಿ ಮಾಡ್ತಾ ಹೋಗ್ತಾರೆ ಅಂದರೆ, ಎಲ್ಲಿಯ ಆದರ್ಶಗಳು, ಎಲ್ಲಿ ಧರ್ಮವನ್ನು ಅತಿಯಾಗಿ ನಂಬಿದಂತಹ ಒಂದು ಸೂತ್ರದ ಕೆಳಗೆ ಜೀವನ ಮಾಡಿದಂಥವರು ಸಹ ಆ ಸಂದರ್ಭದಲ್ಲಿ ಆ ಧರ್ಮಕ್ಕಿಂತ ಮಾನವೀಯತೆಗೆ ಒತ್ತು ಕೊಡೋದು ಇಲ್ಲಿನ ವಿಶೇಷ. ಆ ಮಗುವನ್ನು ಇವರೇ ಸಾಕ್ಕೊತಾರೆ. ಮತ್ತು ಆ ಮಗಳಿಗೂ ಆ ಯಾವುದೋ ಒಂದು ನೋವಿಗೆ ಸಿಲುಕಿ ಕುಮುಸ ಇವಳು ಕುಸುಮೆ ಏನು ಮಾಡ್ತಾಳೆ, ಆತ್ಮಹತ್ಯೆ ಮಾಡ್ಕೊತಾಳೆ. ಕಡೆಗೆ ಆ ಮಗುನ ಇವರೇ ದತ್ತು ತಗೊಂಡು ಆ ಮಗುವಿನ ಹುಟ್ಟು ಯಾರಿಗೂ ಗೊತ್ತಾಗಬಾರ್ದು ಅಂತ ಅವರು ಬೇರೆ ಊರಿಗೆ, ಶಾರದೆ ಮತ್ತು ಶ್ರೀನಿವಾಸ ಬೇರೆ ಊರಿಗೆ ಬಂದು ತಮ್ಮ ಜೀವನವನ್ನು ಪ್ರಾರಂಭ ಮಾಡ್ತಾರೆ. ಅಲ್ಲೂ ಸಹ ಚೆಂದಾದ ಜೀವನವನ್ನು ಮಾಡ್ತಾರೆ. ಅದೇ ಸಮಯದಲ್ಲಿ ಶಾರದೆಯ ಮನೆಗೆ ಒಬ್ಬ ಮಾವ ಬಂದು ಸೇರ್ಕೊಳ್ತಾನೆ, ವೆಂಕಟರಮಣ ಅಂತ. ಅವನದು ಬಹಳ ಕೀಳುಮಟ್ಟದ ಜೀವನ ಇರುತ್ತೆ. ಆದರೂ ಸಹ ಗಂಗಜ್ಜಿ ಅವನನ್ನು ಸಾಕೊಂಡು ಮನೇಲಿ ಯಾರೂ ನೋಡೋರಿಲ್ಲ ಅಂತ. ಏಕೆಂದರೆ ರಾಮಚಂದ್ರ ಅವರಣ್ಣ ಅದೇ ಸಮಯದಲ್ಲಿ ಅವನಿಗೆ ಮಾನಸಿಕವಾಗಿ ಅಸ್ವಸ್ಥನಾಗ್ತಾನೆ. ಅವನು ಯಾವುದೋ ಒಂದು ನೋವಿನಿಂದ ಬಳಲ್ತಾ ಇರ್ತಾನೆ. ಅದನ್ನು ನಾವು ಶಿವರಾಮ್ ಕಾರಂತರ ಹುಚ್ಚು ಮನಸ್ಸಿನ ಹಲವು ಮುಖಗಳಲ್ಲಿ ನೋಡ್ಬೋದು. ಆತನ ನೋವಿನಿಂದ ಅವನು ಸ್ವಲ್ಪ ಮಾನಸಿಕ ಅಸ್ವಸ್ಥನಾಗಿರ್ತಾನೆ. ಅದು ಅವನು ಹಾಗಾಗಿ ತವರನ್ನು ನೋಡೋರು ಯಾರೂ ಇರೋದಿಲ್ಲ. ಹಾಗಾಗಿ ಅವನು ಬಂದು ಸೇರ್ಕೊಳ್ತಾನೆ. ಇಂಥ ಸಂದರ್ಭದಲ್ಲಿ ಶ್ರೀನಿವಾಸ ಅಲ್ಲಿಗೂ ಸಹ ಹೋಗಿ ಬರುವಂತಹ ಸಂದರ್ಭ ಬರ್ತಾ ಇರುತ್ತೆ. ಆಮೇಲೆ ಇವನು ಇವನಿಗೆ ನೆನಪಾಗತ್ತೆ ತನ್ನ ಗೆಳೆಯನ ತಾಯಿ ಪಾಪ ಎಷ್ಟು ಕಷ್ಟದ ಪರಿಸ್ಥಿತಿ ಇರ್ತಾಳೆ, ವಾಸುವಿನ ತಾಯಿ. ಅವಳಿಗೆ ಸಹ ತನ್ನ ಮಗ ಎಲ್ಲಿದ್ದಾನೆ ಅಂತ ಗೊತ್ತಿರಲ್ಲ. ಅವಳನ್ನು ಹೋಗಿ ಭೇಟಿ ಮಾಡ್ತಾನೆ. ಇವನು ಕೆಲಸದ, ಜಮೀನಿನ ಕೆಲಸದ, ಮನೆಯ ವಾತಾವರಣದ ಇದರಗಳ ನಡುವೆ ಸಹ ಅವನು ಹೋಗಿ ಎಲ್ಲರನ್ನ ಭೇಟಿ ಮಾಡುವ, ಎಲ್ಲರನ್ನ ಅದೇ ಜೀವನವನ್ನು ಪರಿವೀಕ್ಷಿಸುವ ಪರಿಸ್ಥಿತಿಯನ್ನು ಇವನು ಮಾಡ್ತಾ ಇರ್ತಾನೆ ಶ್ರೀನಿವಾಸ. ಇದು ಒಂದು ಇದು ಹೇಳುವ ರೀತಿ, ಭಾಷಾ ಸೊಗಡು ಮತ್ತು ಒಂದು ಸಮಗ್ರ ಕಾದಂಬರಿ ಒಂದು ಒಂದು ಹಿನ್ನೆಲೆ ಎಷ್ಟು ಚೆನ್ನಾಗಿ ಮಾ ಸಾರಿ ಮಾನವೀಯತೆಯ ಹೊಳಲಿನಲ್ಲಿ ಹೋಗ್ತಾ ಇದೆ ಅಂತ ನಾವು ಕಾಣ್ಬೋದು. ಆಮೇಲೆ ಏನಾಗ್ತದೆ, ಆ ಮಗುವನ್ನು ಇವನೇ ಸಾಕಿ ಆ ಮಗು ಸುವಾಸಿನಿಗೆ ಮದುವೆ ಮಾಡಬೇಕು ಅಂತ ಅಂದಾಗ ಬಾಂಬೆಗೆ ಹೋಗ್ತಾನೆ, ಸ್ನೇಹಿತರ ಮನೆಯಲ್ಲಿ ಇದ್ಕೊತಾನೆ. ಅಲ್ಲಿಯ ಸ್ನೇಹಿತರು, ಬಾಂಬೆಯ ಬದುಕು ಅದನ್ನು ಸಹ ನಾವಿಲ್ಲಿ ನೋಡ್ತೀವಿ. ಅಲ್ಲಿ ಒಬ್ಬ ಬಾಬಾನ ಪರಿಚಯ ಆಗುತ್ತೆ. ಆ ಬಾಬಾ ಯಾರು ಅಂತ ನೋಡಿದ್ರೆ ಇವನ ವಿದ್ಯಾರ್ಥಿ ಜೀವನದ ಹಳೆಯ ಗೆಳೆಯ ಆಗಿರ್ತಾನೆ ಅವನು. ನೋಡಿ, ಅವನು ಅವನು ಸಹ ಆದರ್ಶ ಏನೋ ಇದ್ದವನು ಇಲ್ಲಿ ಒಂದು ಬಾಬಾ ಆಗಿ ಜೀವನ ಮಾಡ್ತಾ ಇರ್ತಾನೆ. ಅಯ್ಯೋ, ಇದೇನು ಇವನೇ ಅಲ್ವಾ ಅಂತ ಇವನು ಅವನನ್ನು ಭೇಟಿ ಮಾಡಿದಾಗ ಅವನ ಹಲವು ಸತ್ಯಗಳು, ಅವನ ಜೀವನದಲ್ಲಿ ಬಂದ ತೊಂದರೆಗಳು, ನಾನು ಯಾಕೆ ಬಾಬಾ ಆದೆ ಅಂತೇಳಿ ಅವನು ಹೇಳುವ ಪ ಇದು ತುಂಬ ಚೆನ್ನಾಗಿದೆ ಇಲ್ಲಿ. ಅಂದರೆ ಬಾಬಾಗಳೆಲ್ಲ ಆಧ್ಯಾತ್ಮಿಕದ ಪಥದಲ್ಲೇ ಇರ್ತಾರೆ ಅನ್ನೋದನ್ನು ಸುಳ್ಳು ಅನ್ನೋದಂತಹ ಸೂಕ್ಷ್ಮ ಎಳೆಯನ್ನು ಇಲ್ಲಿ ಕಾರಂತರು ನಮಗೆ ಬಿಚ್ಚಿಕೊಡ್ತಾರೆ. ಅದನ್ನು ಹೆಂಡತಿ ಶಾರದಾ ಸಹ ನಂಬ್ತಾ ಇರ್ತಾಳೆ ಆ ಬಾಬಾನ. ಆದರೆ ಇವನು ಅವನು ಹೇಳಲ್ಲ, ಅವನಿಗೆ ನನ್ನ ಗೆಳೆಯ ಅವನು ಅಂತ. ಏ, ಆ ಬಾಬಾನ ನಂಬೇಡ, ಅದನ್ನು ಪಟವನ್ನು ತೆಗೆದು ಹಾಕು ಗೋಡೆಯಿಂದ ಅಂತ ಹೇಳ್ತಾ ಇರ್ತಾನೆ. ಹೀಗೆ ಆ ಬಾಬನ ಜೀವನ, ವಾಸುವಿನ ಜೀವನ ಕಡೆಗೆ ನೋಡಿದ್ರೆ ವಾಸುವನ್ನು ಹುಡ್ಕೊಂಡು ಹೋದಾಗ ಅವನೂ ಸಹ ಮಾನಸಿಕವಾಗಿ ಅಸ್ವಸ್ಥನಾಗಿರ್ತಾನೆ. ತನ್ನ ಹೆಂಡತಿ ಕುಸುಮೆ ಸೀತೆ, ನಾನು ಶ್ರೀರಾಮ ಮತ್ತು ಅದನ್ನು ಅವಳನ್ನು ಕದ್ದೊಯ್ದವರು ರಾವಣರು ಅಂತ ಹೇಳ್ತಾ ಇರ್ತಾನೆ. ಇಲ್ಲಿ ಕುಸುಮೆಯ ಜೀವನದಲ್ಲಿ ಮಗು ಇದು ಬಂದು ಇವರು ಬಂದು ಸೇರಿಕೊಂಡಾಗ ಅವನು ಪೊಲೀಸರ ಆಶ್ರಯಕ್ಕೆ ಅವಳು ಬರಬೇಕಾಗುತ್ತೆ ಒಂದು ಸಲ, ಅವರಿಂದ ಅನ್ಯಾಯಕ್ಕೆ ಒಳಗಾಗ್ಬಿಟ್ಟು ಇರ್ತಾಳೆ ಅವಳು. ಆ ವಿಷಯ ಗೊತ್ತಾದಾಗ ಅವನು ಬೈತಾನೆ, ನೀನು ಇಂತಹ ಬಾಳನ್ನು ಬಾಳೋದಕ್ಕಿಂತ ಸಾಯೋದು ಒಳ್ಳೇದು ಅನ್ನುವಂಥ ಪತ್ರ ಬರೆದಿರ್ತಾನೆ. ಅದನ್ನು ಶಾರದೆ ಮತ್ತು ಶ್ರೀನಿವಾಸ ನೋಡಿರ್ತಾರೆ. ಅವನಿಗೆ ಆಶ್ಚರ್ಯ ಆಗುತ್ತೆ, ಇಂಥ ಆದರ್ಶಗಳ ನಡುವೇನು ಇಂತಹ ಒಂದು ಪರಿಸ್ಥಿತಿ ಬರ್ಬೋದಾ ಅಂತ. ಇಲ್ಲಿ ಶ್ರೀರಾಮ, ರಾವಣ ಮತ್ತು ಆದರ್ಶ ಮತ್ತು ಸೀತೆಯನ್ನು ಬೆಂಕಿಗೆ ಆಹುತಿ ಮಾಡಿದಂತಹ ಪರಿಸ್ಥಿತಿ, ಇದು ಸಹ ಯಾವುದು ಸರಿ ಯಾವುದು ತಪ್ಪು ಎನ್ನುವುದನ್ನು ನಮ್ಮ ಮನಸ್ಸಿನ ವಿಶ್ಲೇಷಣೆಗೆ ಕಾಳ ಕಾಳನ ಮೂಲಕ ಹೇಳಿಸ್ತಾರೆ. ಕಾಳ ಅವರ ಮನೆಯಲ್ಲಿ ಕೆಲಸ ಮಾಡುವಂತಹ ಒಬ್ಬ ಕೆಲಸಗಾರ. ಅವನ ಆಧ್ಯಾತ್ಮಿಕ ಚಿಂತನೆಗಳು ಎಂತಹ ಒಂದು ಒಂತಹ ಉತ್ತಮ ಮಟ್ಟದಾಗಿರುತ್ತೆ ಅಂದರೆ, ಇವನಂತೂ ಅವನ ಜೊತೆ ಯಾವಾಗಲೂ ಸಹ ಶ್ರೀನಿವಾಸ ಅವನ ಜೊತೆ ಮಾತುಕತೆಯಲ್ಲಿ ತೊಡ್ಕೊತಿರ್ತಾನೆ. ಕಡೆಗೆ ಇವ್ರಿಗೂ ಸಹ ಒಂದು ಮಗು ಹುಟ್ಟುತ್ತೆ. ಆಮೇಲೆ ಅವಳಿಗೆ ಅಲ್ಲಿ ಒಂದು ಬಾಂಬೆ ಕರ್ಕೊಂಡೋದಾಗ ಅಲ್ಲಿ ಗೆಳೆಯರ ಮನೆಯ ಅಲ್ಲಿಯೇ ಒಂದು ಒಂದು ಪ್ರೇಮ ಅಂದರೆ ಆ ಹುಡುಗ ಇಷ್ಟಪಡ್ತಾನೆ ಸುಹಾಸಿನಿನ. ಆಮೇಲೆ ಅವಳ ಹುಟ್ಟನ್ನು ಗೊತ್ತಾಗ ಅವ್ರ ಅಪ್ಪ ಅಮ್ಮ ಒಪ್ಪಲ್ಲ. ಆದರೂ ಸಹ ಇವನಿಗೆ ತುಂಬ ಆಸೆಪಟ್ಟು ಮದುವೆ ಮಾಡ್ತಾನೆ. ಇಲ್ಲೂ ಒಂದು ಆದರ್ಶವನ್ನು ಈ ಕಾದಂಬರಿಯಲ್ಲಿ ನಾವು ಕಾಣಬಹುದು. ಹಲವಾರು ಆದರ್ಶಗಳ ಒಂದು ಸರಮಾಲೆಯೇ ಈ ಸಮೀಕ್ಷೆ ಕಾದಂಬರಿಯಲ್ಲಿದೆ. ಮತ್ತು ಕಡೆಗೆ ಇವನು ತನ್ನ ಮಗುವನ್ನು ಮತ್ತು ಇವನು ಗಂಗಜ್ಜಿಗೆ ತೀರ್ಥಯಾತ್ರೆ ಮಾಡಬೇಕು ಅಂತ ಆಸೆ ಬರುತ್ತೆ. ಕಡೆಗೆ ಇಲ್ಲಿ ವೆಂಕಟರಮಣ ಸಹ ಇವನು ಅವನು ಸಹ ಒಳ್ಳೆಯವನಾಗ್ತಾನೆ. ಕಡೆಗೆ ಎಷ್ಟೋ ಕಷ್ಟಗಳನ್ನು ಬಿದ್ದು ಎಲ್ಲೋ ಹೋಗಿ ಹೆಂಡತಿ ಮಕ್ಕಳನ್ನು ಬಿಟ್ಟು ಮಾಡಬಾರ್ದ ಕರ್ಮಕಾಂಡಗಳನ್ನೆಲ್ಲ ಮಾಡ್ಕೊಂಡಂಥವನು ಅವನು ಸಹ ಇವನ ಕೈ ಕೆಳಗೆ ಶ್ರೀನಿವಾಸನ ಹತ್ರಕ್ಕೆ ಬರಬೇಕಾಗತ್ತೆ. ಆಮೇಲೆ ಶ್ರೀನಿವಾಸ ತನ್ನ ಪ್ರಿಯ ಗೆಳೆಯ ವಾಸುವನ್ನು ಹುಡುಕಿ ಅವರ ತಾಯಿಯನ್ನು ಭೇಟಿ ಮಾಡಿಸ್ತಾನೆ. ತನ್ನ ಮಗಳನ್ನು ನಿನ್ನ ಮಗಳು ಅಂತ ಅವಳ ಮಡ್ಲಿಗೆ ಹಾಕ್ತಾನೆ. ಆ ಮಗು ಮದುವೆ ಆಗಿ ಒಂದು ಮೊಮ್ಮಗು ಇರುತ್ತೆ. ಅದನ್ನು ನೋಡಿದಾಗ ಆ ಕಣ್ಣಲ್ಲಿ ಬರುವ ನೀರಿನ ಒಂದು ಅತ್ಯಂತ ಒಂದು ದೃಶ್ಯ ಎಷ್ಟು ಚೆಂದಾಗಿ ಇವರು ಚಿತ್ರಿಸಿದ್ದಾರೆ ಕಾರಂತರು ಅಂತ ಅಂತ ಹೇಳ್ಬೋದು. ಹೀಗೆ ಪ್ರತಿಯೊಂದು ಮಜಲುಗಳು ಮಾನವೀಯತೆಯ ಮೂಲದ ನಾವು ನಂಬಿರುವ ಆದರ್ಶಗಳೇ ಬೇರೆ, ಜೀವನದ ಬದುಕಿನ ಆದರ್ಶಗಳೇ ಬೇರೆ, ಬದುಕನ್ನು ನಾವು ತೆಗೆದುಕೊಂಡು ಹೋಗುವ ರೀತಿ, ನಡೆದುಕೊಳ್ಳುವ ರೀತಿ, ಮತ್ತು ಒಂದೊಂದೇ ಜೀವಗಳು ಇವನಿಂದ ದೂರ ಆಗ್ತಾ ಹೋಗ್ತಾರೆ, ಎಲ್ಲ ಸಾವಿಗೀಡಾಗ್ತಾರೆ. ಮತ್ತು ಇವನ ಮನೆಯಲ್ಲಿದ್ದಂತಹ ಕಾಳ ಮತ್ತು ಅವನ ಹೆಂಡತಿಯ ಆದರ್ಶ ಅಂತೂ ಎಂಥವ್ರ ಮನಸ್ಥಿತಿಯನ್ನು ತಟ್ಟುತ್ತೆ. ಅಷ್ಟು ಚಿಕ್ಕ ಸರಳವಾದ ಜೀವನ ನಡೆಸ್ತಾ ಇರ್ತಾರೆ. ಇದು ಇದ್ದಿದ್ರಲ್ಲಿ ಒಂದು ಹೊಟ್ಟೆ ತುಂಬ, ಒಂದು ಹೊತ್ತಿನ ಹೊಟ್ಟೆ ತುಂಬಿದ್ರೂ ಸಹ ಬೇರೆಯವ್ರ ಮನೇಲಿ ಅವರು ಹೋಗಿ ಕೇಳ್ತಾರಲ್ಲ, ಇವನು ಕೊಟ್ಟ ಎರಡು ಜೊತೆ ಬಟ್ಟೆಯನ್ನಂತೂ ಅವನು ಒಂದನ್ನು ಉಪಯೋಗಿಸೋ ಒಂದು ಹಾಗೆ ಇಟ್ಟಿರ್ತಾನೆ. ಇವನು ಶ್ರೀನಿವಾಸ ಕೇಳ್ತಾನೆ ಯಾಕೆ ಅಂತ, ಬರುತ್ತೆ ಕಾಲ ಒಡೆಯ ಅಂತಿರ್ತಾನೆ. ಅದು ಅವನ ಹೆಂಡತಿಯ ಅಂತ್ಯ ಸಂಸ್ಕಾರಕ್ಕೆ ಉಪಯೋಗಿಸ್ತಾನೆ, ಇನ್ನೊಂದು ತನ್ನ ಸಂಸ್ಕಾರಕ್ಕೆ ಅಂತ ಇಟ್ಕೊಂಡಿರ್ತಾನೆ. ಅಂತಹ ಒಂದು ಆದರ್ಶ, ಗಾಂಧಿ ತತ್ವಕ್ಕಿಂತ ಹೆಚ್ಚಿನ ಆದರ್ಶದ ಒಂದು ಜೀವನದ ಪರಿಯನ್ನು ಇವನಲ್ಲಿ ನಾವು ನೋಡ್ತೀವಿ. ಹೀಗೆ ಬದುಕಿನ ಸಮೀಕ್ಷೆಯ ಅಂದರೆ ಬಾಲ್ಯ ಮತ್ತು ಮಧ್ಯ ವಯಸ್ಸಿನ ಜೀವನ, ವಿವಾಹದ ಬದುಕು ಮತ್ತು ತನ್ನ ಕಡೆಯ ಸಮಾಜದ ಹಲವಾರು ಸ್ತರಗಳು, ಹಲವಾರು ಮುಖಗಳು ಮತ್ತು ಆಧ್ಯಾತ್ಮ, ಬಾಬಾಗಳು, ಇದೆಲ್ಲದರ ಒಂದು ಒಡಲಾಳವನ್ನು ಬಿಚ್ಚಿಟ್ಟು ಯಾವುದು ಸತ್ಯ, ಯಾವುದು ನಿತ್ಯ, ಯಾವುದು ಬದುಕು, ಯಾವುದು ಆದರ್ಶ ಎಂಬಂತಹ ಎಲ್ಲದನ್ನು ನಮ್ಮ ಇದಕ್ಕೆ ಬಿಡ್ತಾ ಹೋಗ್ತಾರೆ ಕಾರಂತರು. ಇಲ್ಲಿ ಕೊನೆಯ ಈ ಪುಸ್ತಕದ ಕೊನೆಯ ಪ್ಯಾರಾಗ್ರಾಫ್ನಂತೂ ನಾನು ಓದಲೇಬೇಕು ಅನಿಸುತ್ತೆ. ಶ್ರೀನಿವಾಸನ ಅಂತರಂಗದ ಅಂತರಂಗದಲ್ಲಿ ಬಾಳ ಸಮೀಕ್ಷೆ ನಡೆದಿತ್ತು. ಅದರ ವಿಚಿತ್ರ ಕಲ್ಪನಾ ವಿಲಾಸದಲ್ಲಿ ಅವನು ಮೈಮರೆತು ಮುಳುಗಿದ್ದಾಗ ಅವನ ಸ್ಥೂಲ ಕಿವಿಗಳ ಮೇಲೆ ಶೀನಾ, ಹೊತ್ತು ಮಧ್ಯಾಹ್ನವಾಯಿತು, ಊಟಕ್ಕೆ ಬರುವುದಿಲ್ಲವೇ, ಇಲ್ಲೇನು ಮಾಡ್ತಿದ್ದೀಯಾ ಎಂಬ ಧ್ವನಿ ಬಡಿಯಿತು. ಹಗಲುಗನಸಿನಿಂದ ಎಚ್ಚರಗೊಂಡು ಕತ್ತನ್ನು ತಿರುಗಿಸಿ ಹಿಂದಕ್ಕೆ ನೋಡಿದರೆ ಅವನನ್ನು ಹುಡುಕಿಕೊಂಡು ಬಂದ ಗಂಗತ್ತೆ ನಿಂತುಕೊಂಡಿದ್ದಳು. ಅವಳ ಹಿಂದುಗಡೆ ನಾಲ್ಕು ಗಜ ದೂರದಲ್ಲಿ ಗಾಣಿಗ ಬಡೆಯನೂ ನಿಂತಿದ್ದ. ಒಂದು ಕ್ಷಣ ಮನಸ್ಸು ತಬ್ಬಿಬ್ಬಾಯಿತು, ತನ್ನಿರಿವು ತನಗಾಯಿತು. ಈಗಷ್ಟೇ ನಡೆದ ಸಮೀಕ್ಷೆಯಲ್ಲಿ ಜೀವನದ ಹೊಳ್ಳು ಜಳ್ಳುಗಳ ಕಲ್ಪನೆ ಮನಸ್ಸಿಗೆ ಸ್ಪಷ್ಟವಾದಂತಾಯಿತು. ಹೊತ್ತಾಯಿತಲ್ಲವೇ ಎಂದು ಎದ್ದ. ಎದ್ದು ನಿಂತು ತನ್ನಷ್ಟಕ್ಕೆ ಹೊತ್ತಂತೂ ಆಗಿಯೇ ಆಗುತ್ತದೆ, ಗೊತ್ತು ಆಗುವುದಕ್ಕೆ ಎಷ್ಟೆಲ್ಲ ಕಷ್ಟ ಎನಿಸಿತು. ಇದು ಮತ್ತು ಇವರ ಮುನ್ನುಡಿಯಲ್ಲಿ ಒಂದು ಮಾತು ಬರ್ತಾ ಇದೆ ಕಾರಂತರದು. ಒಂದು ಜೀವ, ಇದರಲ್ಲಿ ತುಂಬ ಬಹಳಷ್ಟು ಮಾತುಗಳನ್ನು ಹೇಳುವಂತಹದ್ದಿದೆ. ಇವರು ಏನು ಹೇಳ್ತಾರೆ ಅಂದರೆ, ಒಂದು ನೈದಿಲೆ ಎಷ್ಟು ಸರಳವಾಗಿ ಅರಳಿ ತನ್ನ ಬದುಕನ್ನು ಮುಗಿಸ್ತದೋ ಆ ರೀತಿ ಬದುಕಬೇಕು. ಅಥವಾ ಸೂರ್ಯಕಾಂತಿ ಜಗತ್ತಿಗೆ ಸೂರ್ಯಕಾಂತಿ ಏನು ಅಂದರೆ ಜ ಸೂರ್ಯಕಾಂತಿ ಅರಳಿ ಬಾಡಿ ಉದುರುವ ತನಕವೂ ಬೆಳಕಿನಲ್ಲಿ ಮೆರೆದಾಡುತ್ತದೆ. ನೈದಿಲೆ ಅರಳುವ ತನಕವೂ ನೀರ ಕೆಳಗೇನೆ ಇದ್ದು ಮೊದಲ ದಿನ ಮೇಲೆ ಬಂದು ಮೂರು ದಿನ ಸಕಾಲದಲ್ಲಿ ಅರಳಿ ಮುಚ್ಚಿ ಸಾವು ಸನ್ನಿಹಿತವಾಗುವಾಗ ನೀರಲ್ಲಿ ತಲೆ ತಗ್ಗಿಸಿಕೊಂಡು ಅಡಗುತ್ತದೆ. ಒಂದಿಷ್ಟು ಆಡಂಬರವಿಲ್ಲ, ಬಂದುದು ಗೊತ್ತಿಲ್ಲ, ಹೋದುದು ಗೊತ್ತಿಲ್ಲ, ಯಾವುದು ಅರ್ಥವಾದ ಬಾಳು ಅಂತ ನಮ್ಮ ಉತ್ತರವನ್ನು ನಮಗೆ ಬಿಡ್ತಾರೆ. ಮತ್ತು ಬಾಳ್ವೆ ಇರುವುದು ಕಲಿಯುವುದಕ್ಕೆ, ಕಲಿತು ತಿದ್ದಿಕೊಳ್ಳುವುದಕ್ಕೆ, ತಿದ್ದಿ ತೃಪ್ತಿ ಪಡುವುದಕ್ಕೆ ಅನ್ನುವಂತಹ ಕಾರಂತರ ಮಾತುಗಳು ಈ ಕಾದಂಬರಿಯ ಉದ್ದಕ್ಕೂ ನಮಗೆ ಪರಿಚಯ ಆಗ್ತಲೇ ಹೋಗ್ತದೆ. ನಿಜವಾಗ್ಲೂ ಒಂದೊಂದು ಪಾತ್ರಗಳು, ಒಂದೊಂದು ಪ್ರಸಂಗಗಳು, ಒಂದೊಂದು ಘಟನೆಗಳು ಸಹ ಅತ್ಯಂತ ಅಮೂಲ್ಯವಾಗಿ ಇದೆ ಅಂತ ನನಗನ್ನಿಸ್ತು. ಇದು ನನ್ನ ಮಾತುಗಳಷ್ಟೇ. ಇಷ್ಟು ಮಾತು ಹೇಳುವುದಕ್ಕೆ ನನಗೆ ಅವಕಾಶ ಕೊಟ್ಟ ಕಾರಂತರ ವೇದಿಕೆಯ ಅಧ್ಯಕ್ಷೆಯಾಗಿರುವಂತಹ ಗೆಳತಿ ದೀಪಾಗೆ ಒಂದು ನಮನಗಳನ್ನು ಸಲ್ಲಿಸ್ತೀನಿ. Thank you very much.